ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮ. ಸ್ವಾಭಿಮಾನಿ ಜನತಾ ಪಕ್ಷದ ವತಿಯಿಂದ ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿ ಗುರುವಾರ ಗಳಿಗೆ ಆನಂದ್ ಗುರೂಜಿ ಚಾಲನೆ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕ ಉಡಿ ವಿಜಯಕುಮಾರ್, ಇತ್ತೀಚೆಗೆ ಧರ್ಮಸ್ಥಳದ ಬಗ್ಗೆ ಆರೋಪಗಳು ಬರುತ್ತಿದ್ದು, ಕೆಲವರು ಅಪಪ್ರಚಾರದಿಂದ ಭಕ್ತರಿಗೆ ಮುಜುಗರ ಮತ್ತು ಭಯ ಉಂಟು ಮಾಡುತ್ತಿದ್ದಾರೆ. ಅದರ ವಿರುದ್ಧ ಕಾನೂನು ಹೋರಾಟ ನಡೆಯುವಂತಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಲ್ಲಿ ಧೈರ್ಯ ತುಂಬಿ ಅವರೊಟ್ಟಿಗೆ ಭಕ್ತರಾದ ನಾವು ಇದ್ದೇವೆ ಎಂದು ಹೇಳುವುದರ ಜೊತೆಗೆ ಹಿಂದೂ ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳ ಉಳಿಸಬೇಕು. ಆದ್ದರಿಂದ ಮಾಲೂರು ತಾಲೂಕಿನಿಂದ ಸ್ವಾಭಿಮಾನಿ ಜನತಾ ಪಕ್ಷದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಾಲೂರು ತಾಲೂಕಿನಿಂದ ಸುಮಾರು ಏಳು ಸಾವಿರ ಜನ, ನೂರು ಕಾರುಗಳು, ಮೂವತ್ತೈದು ಬಸ್ಸುಗಳು ಹೊರಡುತ್ತಿವೆ. ಸಂಜೆ ವೇಳೆಗೆ ಧರ್ಮಸ್ಥಳ ತಲುಪಿ ಧರ್ಮಸ್ಥಳದಲ್ಲಿ ದೀಪೋತ್ಸವ, ವಿಶೇಷ ಪೂಜೆ, ಹೋಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ.
ನಾಲ್ಕಿನ ಇಲ್ಲ.
ಭಕ್ತ ಮಹಾಶಯರಲ್ಲಿ ವಿನಂತಿ, ಸ್ವಾಭಿಮಾನಿ ಪಕ್ಷದ ಕಾರ್ಯಕರ್ತರಲ್ಲಿ ವಿನಂತಿ, ಬೆಳಗಿನ ಉಪಹಾರ ಮಾಡದೇ ಇರ್ತಕ್ಕಂಥವರು.
ಎಲ್ಲರೂ ಕೂಡ ಬಂದಿದ್ದಾರೆ. ಸುಮಾರು ಐವತ್ತು ಜನಕ್ಕೆ ಹೆಚ್ಚು ಮಠಾಧೀಶರು ನಮ್ಮ ಜೊತೆ ಬಂದು ಭಾಗವಹಿಸ್ತಾ ಇದ್ದಾರೆ.
ಯಾವ ಸಂದೇಶ ಸಾರಕ್ಕೆ ಸರ್ ಈಗ?
ಏನಿವತ್ತು ತಮಗೆಲ್ಲ ಗೊತ್ತಿದೆ, ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರಗಳು ಮಾಡ್ತಾರಂತ. ಆ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳದ ಪರವಾಗಿ ನಾವೆಲ್ಲ ಇದ್ದೀವಿ. ಧರ್ಮಸ್ಥಳ ಅನ್ನೋದು ನಮ್ಮೆಲ್ಲರ ಸೊತ್ತು. ಆ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳದ ವಿರುದ್ಧವಾಗಿ ನಾವೆಲ್ಲ ಇರೋದ್ರಿಂದ ಅಪಪ್ರಚಾರದ ಮಾಡುವಂಥ ವಿರೋಧಿಗಳಿಗೆ ನಾವು ಎಚ್ಚರಿಕೆ ಕೊಡೋಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಧರ್ಮ ಅನ್ನೋದು ಮುಖ್ಯ ನಮಗೆ. ಆ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ನೋಡಿ, ದೊಡ್ಡ ತಿರುಪತಿನಲ್ಲಿ ಕೂಡ ಇದೇ ಥರ ಅಪಪ್ರಚಾರ ಮಾಡಿದ್ರು. ಅಯ್ಯಪ್ಪ ಸ್ವಾಮಿ ವಿಚಾರದಲ್ಲಿ ಕೂಡ ಇದೇ ಥರ ಅಪಪ್ರಚಾರ ಮಾಡಿದ್ರು. ನಮಗಿರೋಂಥ ರಾಜ್ಯದಲ್ಲೇ ಧರ್ಮಸ್ಥಳ, ಧರ್ಮಸ್ಥಳದ ವಿರುದ್ಧವಾಗೂ ಇಂಥರ ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ. ಆ ಉದ್ದೇಶ ಆ ಉದ್ದೇಶಕ್ಕೋಸ್ಕರ ನಾವು ನಾವು ಒಬ್ಬರು ಧರ್ಮದ ಒಂದು ವ್ಯಕ್ತಿಗಳಾಗಿರೋದ್ರಿಂದ ನಮ್ಮ ಧರ್ಮ ಹಿಂದೂ ಧರ್ಮ, ನಮ್ಮ ಆ ಒಂದು ಉದ್ದೇಶಕ್ಕೋಸ್ಕರ ನಾವೆಲ್ಲ ಕೈ ಜೋಡಿಸಿ ಈ ಒಂದು ಹೋರಾಟ ನಾವು ಹಮ್ಮಿಕೊಳ್ತಾ ಇದ್ವಿ.
ಧರ್ಮ ಎಂಬತಕ್ಕಂತಹದ್ದೇ ಧರ್ಮಸ್ಥಳ ಆಗಿರಬಹುದು ಅಥವಾ ಅಲ್ಲಿ ಏನ್ ನಡೆದಿದೆಯೋ ಸತ್ಯಾಸತ್ಯತೆಗಳು ಮುಂದೆ ಬರಲಿ. ಆದ್ರೆ ಮುಖ್ಯವಾಗಿ ನಮ್ಮ ಭಾರತೀಯರು ಯೋಚನೆ ಮಾಡಬೇಕಾದ್ದು, ಹಿಂದೂಗಳು ಯೋಚನೆ ಮಾಡಬೇಕಾದ್ದು ಧರ್ಮಸ್ಥಳದಲ್ಲಿ ಯಾವುದೇ ಕಳಂಕ ಬರದಂತ ರೀತಿ. ಯಾಕಂದ್ರೆ ಧರ್ಮಸ್ಥಳದ ಬಗ್ಗೆ ಅಪಾರವಾದಂತಹ ಒಂದು ಜ್ಞಾನ, ವಿಶ್ವಾಸ ಇದೆ, ಜೊತೆಗೆ ದೇವರ ಸಾನ್ನಿಧ್ಯ ಇದೆ. ಅಂತಹ ಸಾನ್ನಿಧ್ಯ ಇರ್ತಕ್ಕಂಥ ಸಾನ್ನಿಧ್ಯವನ್ನ, ಧರ್ಮಸ್ಥಳವನ್ನ ಕಲುಷಿತ ಮಾಡ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಅಪಕೀರ್ತಿ ತರ್ತಕ್ಕಂಥದ್ದು, ಕೆಸರೆಚ್ಚಾಟ ಮಾಡ್ತಕ್ಕಂಥದ್ದು ಇದು ಸಮಂಜಸವಲ್ಲ. ಹಾಗಾಗಿ ಇವತ್ತಿನ ಹೋರಾಟ ನನ್ನ ಆತ್ಮೀಯರಾದಂತಹ ಹೂಡಿ ವಿಜಯ್ ಕುಮಾರ್ ಅವರು ಮಾಲೂರಲ್ಲಿ ಒಂದು ಅದ್ಭುತವಾದಂಥ ರೀತಿ ಸುಮಾರು ಜನಗಳನ್ನು ಸೇರಿಸಿದ್ರು. ಸುಮಾರು ಜನ ತಾಯಂದ್ರ ಬಂದಿದ್ದಾರೆ. ಸುಮಾರು ಹೇಳಬೇಕಂದ್ರೆ ಕಡಿಮೆ ಅಂದ್ರು ಒಂದು ಮುನ್ನೂರು ಗಾಡಿಗಳು ಇಲ್ಲಿಂದ ಅವ್ರು ನಡೀತಾ ಇದೆ. ಇಲ್ಲಿಂದ ಧರ್ಮಸ್ಥಳಕ್ಕೆ ಹೊರಟು ಸಂಜೆ ದೀಪಾರಾಧನಾ ಕಾಲದಲ್ಲಿ ಒಂದು ವಿಭಿನ್ನವಾದಂಥ ರೀತಿ ಧರ್ಮೋ ರಕ್ಷಿತಿ ರಕ್ಷಿತಃ, ಅದರಲ್ಲಿ ಧರ್ಮದ ವಿಜಯತೆ ಜೊತೆಗೆ ಹಚ್ಚುವಂತ ದೀಪ, ಎಲ್ಲರ ಕೈಯಲ್ಲೂ ಎರಡೆರಡು ದೀಪಗಳಿದೆ. ಆ ದೀಪ ಧರ್ಮಸ್ಥಳದಲ್ಲಿ ಇವತ್ತು ಸಂಜೆ ಬೆಳಗುತ್ತಾ ಇದೆ. ಇವತ್ತು ಸಂಧ್ಯಾಕಾಲದಲ್ಲಿ ಹಚ್ಚುವಂತ ದೀಪ ಜಗತ್ತಿನ ಕತ್ತಲು ಹೊಡೆದೋಡಿಸ್ಬೇಕು, ಧರ್ಮಸ್ಥಳದಲ್ಲಿ ಅಂಟಿರ್ತಕ್ಕಂಥ ಕಳಂಕವನ್ನು ಹೊಡೆದೋಡಿಸ್ಬೇಕು. ಹಾಗೆ ನಾಳೆ ಬೆಳಿಗ್ಗೆ ವಿಶೇಷವಾಗಿ ಭಗವಂತನ ಪ್ರಾರ್ಥನೆ ನಡೆಸಿ, ಮಧ್ಯಾಹ್ನ ವಿಶೇಷವಾಗಿರ್ತಕ್ಕಂಥ ಮೃತ್ಯುಂಜಯ ಹವನವನ್ನು ನಡೆಸಿ, ಅಲ್ಲಿರ್ತಕ್ಕಂಥ ಕಳಂಕವು ಏನಿದೆ, ಯಾರು ಏನ್ ದೋಷಗಳು ಮಾಡ್ತಿದ್ದಾರೆ, ಯಾರು ಸಮಸ್ಯೆ ಆಗ್ತಿದೆ, ಎಲ್ಲರಿಗೂ ಸಜ್ಞಾನ ಕೊಟ್ಟು ಒಳ್ಳೆ ಜ್ಞಾನವನ್ನು ದಯಪಾಲಿಸಿ.